ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ನಿವಾಸದಲ್ಲಿ ಆಚರಣೆ ಮಾಡಲಾಯಿತು ಕಾಟನ್ ಕಾಟನ್ಪೇಟಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಮಚಂದ್ರ ಹಾಗೂ ಚಿಕ್ಕಪೇಟಿ ನೂರ ಒಂಬತ್ತನೇ ವಾರ್ಡ್ ಅಧ್ಯಕ್ಷರಾದ ಕೆಕೆಎಸ್ ಚಿನ್ನುಮಣಿ ಹಾಗೂ ಉಮೇಶ್ ಸುನಿಲ್ ಕುಮಾರ್ ನಾಗೇಶ್ ಮಾಧೇವ್ ಸತ್ಯಪ್ಪ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸುಭಾಷ್ ನಗರ ವಾರ್ಡ್ ತೊಂಬತ್ತೈದನೇ ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್ ಮತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದ ಟಿ ಜೋಸೆಫ್ ಕಣ್ಮಣ್ బాబుశేక్ బాబూ హగు బెంగళూరు సెంట్రల్ కాంగ్రెస్ ఉపధ్యక్షరద సంపత్ కుమార్ హగు వార్డ్ నంబర్ 96 కాంగ్రెస్ అధ్యక్షరద ప్రభాకర్ చేరదంటే KPCC ప్రధాన కార్యదర్శి జైశేఖర్ చికపేటి కాంగ్రెస్ ಪಕ್ಷద ముఖందరద రాఘవ్ సులిగై రవరు హగు అనేక కాంగ్రెస్ ముఖందరు హూ గుచ్చ నీడి హూ వినా హార హాకి ರಿಸಿ ಅಭಿನಂದಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು ಬಹಳ ಒಂದು ರೀತಿ ಹಬ್ಬದ ವಾತಾವರಣ ನಮಗೆ ಗಾಂಧಿನಗರದಲ್ಲಿ ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಯಶಸ್ವಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಏನಿರಾಕ ಕಾಂಗ್ರೆಸ್ ಸರ್ಕಾರ ಇದೆ ರಾಜ್ಯದಲ್ಲಿ ಆರೋಗ್ಯ ಮಂತ್ರಿಗಳಾಗಿ ಕುಟುಂಬ ಮತ್ತು ಕಲ್ಯಾಣ ಆರೋಗ್ಯ ಮಂತ್ರಿಗಳಾಗಿ ಒಂದು ಹೆಚ್ಚಿನ ಜವಾಬ್ದಾರಿಯುತವಾಗಿ ಹೊಸ ಅನ್ವೇಷಣೆ ಏನೆಲ್ಲ ಸಾಧ್ಯತೆ ಇದೆ ಬಡ ಜನತೆಗೆ ಈ ರಾಜ್ಯದ ಜನತೆಗೆ ಸೇವೆ ಸಲ್ಲಿಸಲಿಕ್ಕೆ ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಆವಿಷ್ಕಾರದೊಂದಿಗೆ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಅಂದರೆ ಒಂದು ಮಾದರಿ ಹೆಲ್ತ್ ಇಲಾಖೆ ಅನ್ನೋ ರೀತಿಯಲ್ಲಿ ಇವತ್ತು ಕಾರ್ಯೋನ್ಮುಖರಾಗಿ ಸದಾ ಹಸನ್ಮುಖರಾಗಿ ಮತ್ತು ಯಾವುದೇ ಒಂದು ವಿಶ್ರಾಂತಿಗೆ ಎಲ್ಲೂ ಕೂಡ ಆಸ್ಪಾದ ಕೊಡದೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದೂವರೆ ವರ್ಷದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿರ್ತಕ್ಕಂಥ ಒಬ್ಬರ ಧೀಮಂತ ನಾಯಕರು ಈ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಒಂದು ಚಾಕಚಕತೆ ಮತ್ತು ನೈಪುಣ್ಯ ಇರತಕ್ಕಂಥ ಅನುಭವಿ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂಥ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಇವತ್ತು ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲರೂ ಕೂಡ ನಾಳೆ ಅವರು ಕಾರಣಾಂತರದಿಂದ ತುಂಬ ಬ್ಯುಸಿ ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಹಾಗಾಗಿ ನಾವು ಇವತ್ತೇ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ಹಬ್ಬದ ರೀತಿಯಲ್ಲಿ ನಾವೆಲ್ಲ ಕಾರ್ಯಕರ್ತರು ಮುಖಂಡ